ಈ ವಾರದ ಚಿತ್ರಲೋಕದ ದಿಗ್ಗಜರಲ್ಲಿ ಶ್ರೀ ಎಸ್ ಸಿದ್ದಲಿಂಗಯ್ಯನವರ ಅಪಾರ ಕೊಡುಗೆಗಳನ್ನ ನೋಡೋಣ. ಮಹಾನ್ ನಿರ್ದೇಶಕ ಸಿದ್ದಲಿಂಗಯ್ಯ. ಕನ್ನಡ ಚಿತ್ರರಂಗದಲ್ಲಿ ಅತ್ಯದ್ಭುತ ಚಿತ್ರಗಳನ್ನ ಕೊಟ್ಟವರು ಸಿದ್ದಲಿಂಗಯ್ಯನವರು. ಸಾವಿರದ ಒಂಬೈನೂರ ಮೂವತ್ತಾರರ ವರ್ಷದಲ್ಲಿ ಜನಿಸಿದ ಸಿದ್ದಲಿಂಗಯ್ಯನವರು ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸವಿಯಲ್ಲಿ ಚಿತ್ರರಂಗಕ್ಕೆ ಪ್ರವೇಶವಾಗಿ ನವಜ್ಯೋತಿ ಸ್ಟುಡಿಯೋದಲ್ಲಿ ಲೈಟ್ ಬಾಯ್ ಆಗಿ ಸೇರಿ ಬೆಳೆದು ಬಂದ ಹಾದಿ ಮಹತ್ವಪೂರ್ಣವಾದುದು. ಮುಂದೆ ಶಂಕರ್ ಸಿಂಗ್ ಅವರ ಬಳಿ ಸಹಾಯಕ ನಿರ್ದೇಶಕರಾದರು. ಕನ್ನಡವಲ್ಲದೆ ತಮಿಳು, ತೆಲುಗು ಭಾಷೆಗಳನ್ನೂ ಕಲಿತರು. ವಿಠಲಾಚಾರ್ಯ ಅವರ ಸಿನಿಮಾದಲ್ಲಿ ನಟರಾಗಿ ಹೋಗಿದ್ದರು. ಹಾಸ್ಯನಟ ಬಾಲಕೃಷ್ಣ ಅವರ ಪ್ರೋತ್ಸಾಹದಿಂದ ನಿರ್ದೇಶಕರಾಗಿ ಕೆಲಸ ಮಾಡಿದರು. ದ್ವಾರಕೀಶ್ ನಿರ್ಮಾಪಕರಾದಾಗ ಅವರ ಮೊದಲ ಚಿತ್ರ ಮೇಯರ್ ಮುತ್ತಣ್ಣ ಚಿತ್ರವನ್ನ ನಿರ್ದೇಶಿಸಿದರು. ಸಿದ್ದಲಿಂಗಯ್ಯನವರ ಚಿತ್ರಗಳಾದ ಬಂಗಾರದ ಮನುಷ್ಯ ಚಿತ್ರ ಕನ್ನಡದಲ್ಲಿ ಇತಿಹಾಸವನ್ನೇ ನಿರ್ಮಿಸಿತು. ಟಿ ಕೆ ರಾಮರಾಯರ ಕಾದಂಬರಿ ಆಧಾರಿತವಾದ ಆ ಚಿತ್ರ ಶ್ರೇಷ್ಠ ಚಿತ್ರಕಥಾ ನಿರೂಪಣೆ, ಕಥಾ ಮೌಲ್ಯ, ಕನ್ನಡದ ಸ್ಥಳೀಯ ಮತ್ತು ಗ್ರಾಮಾಂತರ ಪ್ರದೇಶಗಳ ವಾತಾವರಣ, ಶ್ರೇಷ್ಠ ಹಾಡುಗಳು ಮತ್ತು ಕಲಾವಿದರ ಪರಿಶ್ರಮದಿಂದ ಒಂದು ಮರೆಯಲಾಗದ ಚಿತ್ರವಾಗಿ ಮೂಡಿಬಂತು. ಇಂತಹ ಚಿತ್ರವನ್ನ ಕನ್ನಡದ ಪ್ರೇಕ್ಷಕ ಎರಡು ವರ್ಷ ಸತತವಾಗಿ ಚಿತ್ರಮಂದಿರದಲ್ಲಿ ಇರಿಸಿಕೊಂಡಿದ್ದ. ಮಾತ್ರವಲ್ಲ, ಅದು ಪ್ರತಿ ಬಾರಿ ಬಿಡುಗಡೆಯಾದಾಗಲೂ ಹೊಸ ಚಿತ್ರವನ್ನ ಸ್ವಾಗತಿಸುವಷ್ಟು ಸಂಭ್ರಮದಿಂದಲೇ ಪದೇ ಪದೇ ಸ್ವೀಕರಿಸುತ್ತಿದ್ದ ರೀತಿ ನಿಜಕ್ಕೂ ಅಭೂತಪೂರ್ವ. ಸಿದ್ದಲಿಂಗಯ್ಯನವರ ಮತ್ತೊಂದು ಶ್ರೇಷ್ಠ ಚಿತ್ರರತ್ನವೆಂದರೆ ಗೋರೂರು ರಾಮಸ್ವಾಮಿ ಅಯ್ಯಂಗಾರವರ ಕಥೆಯಾಧಾರಿತ ಚಿತ್ರವಾದ ಭೂತಯ್ಯನ ಮಗ ಅಯ್ಯು. ಈ ಚಿತ್ರ ಕೂಡ ಚಿತ್ರ ನಿರ್ಮಾಣ ಮತ್ತು ಕಥಾ ಮೌಲ್ಯಗಳ ಶ್ರೇಷ್ಠ ಸಂಗಮವಾಗಿ ಕನ್ನಡ ಚಿತ್ರರಂಗದಲ್ಲಿ ನಾವು ನೆನೆಯುವ ಶ್ರೇಷ್ಠ ಚಿತ್ರಗಳ ಸಾಲಿನಲ್ಲಿ ನಿರಂತರವಾಗಿ ಪ್ರಕಾಶಿಸುವ ಚಿತ್ರವಾಗಿ ಉಳಿದಿದೆ. ಸಿನಿಮಾದ ಚಿತ್ರಕಥೆಯ ಬಗ್ಗೆ ನಿರ್ದೇಶಕನಾದವನು ಆಳವಾದ ಅಧ್ಯಯನ ನಡೆಸಿ ಸಿನಿಮಾ ತಯಾರಿಸಿದ್ರೆ ಹಣ ಹಾಕುವ ನಿರ್ಮಾಪಕನನ್ನ ಉಳಿಸಬಹುದು. ಪ್ರೇಕ್ಷಕರ ಮನಮುಟ್ಟುವಂತ ಕಥೆ ಇದ್ದರೆ ಯಶಸ್ಸು ತನ್ನಷ್ಟಕ್ಕೆ ತಾನೇ ಬರುತ್ತೆ ಅನ್ನೋದು ನಿರ್ದೇಶಕ ಸಿದ್ದಲಿಂಗಯ್ಯ ಅವರ ಸ್ಪಷ್ಟ ಅಭಿಪ್ರಾಯವಾಗಿತ್ತು. ತುಮಕೂರಿನ ಗ್ರಾಮೀಣ ಭಾಗದಿಂದ ಬಂದವರು ಸಿದ್ಧಲಿಂಗಯ್ಯ. ಹಾಗಾಗಿಯೇ ಅವರು ಗ್ರಾಮೀಣ ಕಥೆಯಾಧಾರಿತ ಚಿತ್ರಗಳಿಗೆ ಒತ್ತು ಕೊಟ್ಟರು. ಅವರಂತೆ ಕನ್ನಡದ ಗ್ರಾಮೀಣ ಪ್ರದೇಶಗಳ ಕಥೆಯನ್ನ ಕೊಟ್ಟವರು ಕಡಿಮೆ ಎಂದರೂ ತಪ್ಪಿಲ್ಲ. ಈಗಿನ ಕಾಲದಲ್ಲಿ ಗ್ರಾಮೀಣ ಚಿತ್ರ ಎಂದರೆ ಮೂಗು ಮುರಿಯುತ್ತಾರೆ, ಇಲ್ಲವೇ ಪಕ್ಕದ ರಾಜ್ಯಗಳಿಂದ ತಂದ ಸರಕನ್ನ ನಮ್ಮತನ ಸ್ವಲ್ಪವೂ ಇಲ್ಲದಂತೆ ಹಾಗಾಗಿಯೇ ಉಣಬಡಿಸುತ್ತಾರೆ. ಈ ನಿಟ್ಟಿನಲ್ಲಿ ಸಿದ್ಧಲಿಂಗಯ್ಯನವರ ಚಿತ್ರಗಳು ಕನ್ನಡ ಚಿತ್ರರಂಗದಲ್ಲಿ ಎಂದೆಂದೂ ರಾರಾಜಿಸುವಂಥದ್ದು. ರಾಜ್ಕುಮಾರ್, ಎನ್ ಟಿ ರಾಮರಾವ್, ವಿಷ್ಣುವರ್ಧನ ಅಂತವರಿಗೆ ಉತ್ತಮ ಪಾತ್ರಗಳ ಚಿತ್ರಗಳನ್ನು ಕೊಟ್ಟು ಅವರ ತಾರಾ ಮೌಲ್ಯವನ್ನ ಬೆಳಗಿಸಿದವರು ಸಿದ್ಧಲಿಂಗಯ್ಯನವರು. ಲೋಕೇಶ್, ಚರಣ್ ರಾಜ್, ಮುರುಳಿ, ಶ್ರೀನಿವಾಸಮೂರ್ತಿ ಅಂತಹ ಪ್ರತಿಭೆಗಳನ್ನ ಚಿತ್ರರಂಗಕ್ಕೆ ಪ್ರಧಾನವಾಗಿ ಪರಿಚಯಿಸಿದ್ದು ಸಹ ಸಿದ್ಧಲಿಂಗಯ್ಯನವರು. ಕನ್ನಡ ಸಿನಿಮಾಗಳಿಗೆ ಸರ್ಕಾರ ನೀಡುವ ಸಬ್ಸಿಡಿ ನಿಲ್ಲಬೇಕು, ಅದರ ಬದಲು ಮನರಂಜನಾ ತೆರಿಗೆ ತೆಗೆದುಹಾಕಬೇಕು. ಆಗ ಚಿತ್ರರಂಗಕ್ಕೆ ಪ್ರಯೋಜನ ಸಿಗುತ್ತೆ. ಬೆರಳೆಣಿಕೆಯಷ್ಟು ಸಿನಿಮಾಗಳಿಗೆ ಸಬ್ಸಿಡಿ ಕೊಟ್ಟರೆ ಚಿತ್ರರಂಗ ಉದ್ಧಾರ ಆಗೋದು ಅನ್ನೋದು ಸಿದ್ಧಲಿಂಗಯ್ಯನವರ ನೇರ ನುಡಿಯಾಗಿತ್ತು. ಸುಮಾರು ಇಪ್ಪತ್ಮೂರು ಸಿನಿಮಾಗಳನ್ನ ನಿರ್ದೇಶಿಸಿರುವ ಸಿದ್ಧಲಿಂಗಯ್ಯನವರು ಕನ್ನಡ, ತಮಿಳು, ತೆಲುಗು ಚಿತ್ರರಂಗದ ದಿಗ್ಗಜರೊಂದಿಗೆ ಸಹ ಕೆಲಸ ಮಾಡಿದ್ದಾರೆ. ಮೇಲೆ ಹೇಳಿದ ಚಿತ್ರಗಳಲ್ಲದೆ ಸಿದ್ಧಲಿಂಗಯ್ಯನವರ ಇತರ ಚಿತ್ರಗಳೆಂದರೆ ನಮ್ಮ ಸಂಸಾರ, ನ್ಯಾಯವೇ ದೇವರು, ದೂರದ ಬೆಟ್ಟ, ಹೇಮಾವತಿ, ಪ್ರೇಮ ಪರ್ವ, ನಾರದ ವಿಜಯ, ಕೂಡಿ ಬಾಳಿದರೆ ಸ್ವರ್ಗ ಸುಖ, ಬಿಳಿಗಿರಿಯ ಬನದಲ್ಲಿ ಮುಂತಾದವು. karnataka ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರುವ ಸುಮಾರು ಏಳು ಚಿತ್ರಗಳನ್ನು ಅವರು ನಿರ್ದೇಶಿಸಿರುತ್ತಾರೆ. ಇವರು ಚಿತ್ರರಂಗದಲ್ಲಿನ ಸೇವೆಗೆ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಚಿತ್ರರಂಗದ ಅತ್ಯುನ್ನತ ಪ್ರಶಸ್ತಿ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿಯನ್ನ ಪಡೆದಿರುತ್ತಾರೆ. ಇವರ ಕೊನೆಯ ಚಿತ್ರ ಪ್ರೇಮ ಪ್ರೇಮ ಪ್ರೇಮ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಬಿಡುಗಡೆಯಾಗಿದ್ದು ಅಂತಹ ಯಶಸ್ಸು ಕಂಡಿರುವುದಿಲ್ಲ. ಆ ಚಿತ್ರದೊಂದಿಗೆ ಅವರ ನಿರ್ದೇಶನಕ್ಕೆ ನಿವೃತ್ತಿ ಸಹ ತೆಗೆದುಕೊಂಡಿರುತ್ತಾರೆ. ಇವರಿಗೆ ಮೂರು ಜನ ಮಕ್ಕಳಿದ್ದು, ಒಂದು ಹೆಣ್ಣು ಮಗು ಹಾಗೂ ಎರಡು ಗಂಡು ಮಕ್ಕಳು. ಶ್ರೀ ಎಸ್ ಪಿ ಮುರಳಿ ಹಿರಿಯ ಮಗನಾಗಿದ್ದು, ಇವರು ಕನ್ನಡ ಹಾಗೂ ತಮಿಳು ಚಿತ್ರಗಳಲ್ಲಿ ಭಾರೀ ಹೆಸರುಗೊಂಡು ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಖ್ಯಾತಿಯಾಗಿರುತ್ತಾರೆ. ಅವರ ಎರಡನೇ ಮಗನಾದ ಎಸ್ ಪಿ ಸುರೇಶ್ ಅವರು ನಿರ್ಮಾಪಕರಾಗಿ, ಸಂಗೀತ ನಿರ್ದೇಶಕರಾಗಿ ಹಾಗೂ ಚಿತ್ರ ತಯಾರಕರಾಗಿ ಇವತ್ತಿಗೂ ಕೆಲಸ ಮಾಡುತ್ತಿರುತ್ತಾರೆ. ಇವರು bengaluru ಇನ ರಾಜಾಜಿನಗರ ನಿವಾಸಿಯಾಗಿದ್ದು, ಎರಡು ಸಾವಿರದ ಹದಿನೈದು ಮಾರ್ಚ್ ಹದಿನಾಲ್ಕರಂದು ಹೆಚ್ ಒನ್ ಎನ್ ಒನ್ಗೆ ತುತ್ತಾಗಿ ತಮ್ಮ ಕೊನೆ ಉಸಿರು ಎಳೆದಿರುತ್ತಾರೆ.
ಇವರ ಚಿತ್ರಗಳನ್ನು ವೀಕ್ಷಿಸಿದ ಹಲವು ವೀಕ್ಷಕರಿಗೆ ರಾಜ್ಕುಮಾರ್, ದ್ವಾರಕೀಶ್, ಅನಂತನಾಗನಂತಹ ನಟರನ್ನ ಗುರುತಿಸುತ್ತಾರೆ. ಆದರೆ ತೆರೆ ಹಿಂದೆ ಮಾಡಿರುವ ಚಿತ್ರಗಳಿಗೆ ಶ್ರೀ ಸಿದ್ದಲಿಂಗಯ್ಯನವರು ಕಾರಣಕರ್ತರಾಗಿರುತ್ತಾರೆ. ನಮ್ಮ ರಾಜ್ಯದಲ್ಲಿ ಇವತ್ತಿಗೂ ಇವರು ನಿರ್ದೇಶಿಸಿರುವ ಚಿತ್ರಗಳು ಬಿಡುಗಡೆಯಾದಲ್ಲಿ ಅದನ್ನು ನೋಡಲು ನಮ್ಮ ಕನ್ನಡಿಗರೇ ಮೊದಲಾಗಿರುತ್ತಾರೆ. ಕೆಲವು ವರ್ಷಗಳ ಹಿಂದೆ ಅಕಾಲ ಮರಣಕ್ಕೆ ತುತ್ತಾದ ಸಿದ್ದಲಿಂಗಯ್ಯನವರ ಪುತ್ರ ಮುರಳಿ ಪ್ರಾರಂಭದಲ್ಲಿ kannada ಚಿತ್ರರಂಗದಲ್ಲಿ ನಟಿಸಿ ನಂತರದಲ್ಲಿ ತಮಿಳು ಚಿತ್ರರಂಗದಲ್ಲಿ ಅಪಾರ ಬೇಡಿಕೆ ಪಡೆದಿದ್ದರು. ಸಿದ್ದಲಿಂಗಯ್ಯನವರ ಮೊಮ್ಮಗ ಸಹ ಚಿತ್ರರಂಗದಲ್ಲಿದ್ದಾರೆ. ಇಂತಹ ಅದ್ಭುತ ನಿರ್ದೇಶಕರಾದ ಸಿದ್ದಲಿಂಗಯ್ಯನವರಿಗೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ನಮ್ಮ ನಮನಗಳನ್ನ ತಿಳಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ದಿಗ್ಗಜರ ಜೊತೆಯಲ್ಲಿ ಭೇಟಿಯಾಗೋಣ. ಇದು ಬಿಎನ್ಎನ್ ಡಿಜಿಟಲ್ ಮಾಧ್ಯಮದ ಕೊಡುಗೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.